ನಮಸ್ಕಾರ, S F T V news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ.
ಚಿಕ್ಕಮಗಳೂರು ಜಿಲ್ಲೆ ಚಿ ತರೀಕೆರೆ ತಾಲೂಕು ತರೀಕೆರೆ ತಾಲೂಕಿನಲ್ಲಿ ಮೂವತ್ತೈದು ಇಲಾಖೆಗಳಲ್ಲಿ ಯಾವ ಯಾವ ಯೋಜನೆಗಳಲ್ಲಿ ಅಡಿಯಲ್ಲಿ ಸವಲತ್ತುಗಳನ್ನು ಪಡೆದಿದ್ದಾರೆ ರೈತರು ಹಾಗೂ ಸಾರ್ವಜನಿಕರು ಅಥವಾ ಪಡೆಯಲಿದ್ದಾರೆ. ನಾಳೆ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ತಿಳಿಸುತ್ತಾರೆಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ದೇವೇಂದ್ರಪ್ಪನವರು ಪತ್ರಿಕಾಗೋಷ್ಠಿ ನಡೆಸಿದರು. ವರದಿ Karkuchi Krishnamurthy, S F T V News, Tarikere.
ಈಗ ರೆವಿನ್ಯೂದಲ್ಲಿ ಹಕ್ಕುಪತ್ರ ಕೊಡ್ಬೋದು. ಆಮೇಲೆ ಹಾರ್ಟಿಕಲ್ಚರ್, ಅಗ್ರಿಕಲ್ಚರಲ್ಲಿ ಟ್ಯಾಕ್ಟ್ರಿ ಮತ್ತೊಂದು ಏನಾದ್ರು ಉಪಕರಣಗಳು ಕೊಡ್ಬೋದು, ಉಪಕರಣ ಕೊಡ್ಬೋದು.
ಹಕ್ಕುಪತ್ರ ಕೊಡ್ತೀರಾ ಸರ್? ಹಕ್ಕುಪತ್ರ ಕೊಡ್ತೀರಾ ಸರ್?
ನಾಳೆ ಹಕ್ಕುಪತ್ರ ಕೊಡೋದು, ಹಕ್ಕುಪತ್ರ ಕೊಡ್ತೀವಿ ಮಾಮೂಲಿ.
ಈ ಕಾರ್ಯಕ್ರಮ ನಾಳೆ ಆಗೋದು.
ನಾಳೆ ನಾಳೆ ಹಕ್ಕುಪತ್ರ ಇರುತ್ತೆ.
ಕೃಷಿ ಯಂತ್ರ ವಿತರಣೆ.
ಆಮೇಲೆ ಕೃಷಿ ಯಂತ್ರ ಅಲ್ಲ, ಅವೆಲ್ಲ ವಿತರಣೆ ಆಗಿದಾವೆ ಅವು.
ಆಯಾ ಇಲಾಖೆ. ಹಾಂ,
ಬಟ್ ಆಯಾ ಇಲಾಖೆ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಹೇಳ್ತೀವಿ,
ಮಾಹಿತಿ.
ಕೊಟ್ಟಿರೋದು ಹೇಳ್ತಾರೆ, ಕೊಡೋ ಅಂಥವನು ಕೊಡ್ತೀರಿ.
ಮಾಹಿತಿ ಕೊಡ ಅಂತ ಕೊಡ್ತೀವಿ. ಸೊ ನಾಳೆ ಇದು ಹತ್ತುವರೆ ಕಾರ್ಯಕ್ರಮ
ಎಷ್ಟೊತ್ತಿಗೆ ಸರ್ ನಾಳೆ?
ಎಕ್ಸಾಕ್ಟ್.
ಎಕ್ಸಾಕ್ಟ್ ಪ್ಲೇಸ್ ಇಲ್ಲಿ ರಂಗಮಂದಿರ, ತಾಲೂಕ್ ಪಂಚಾಯತಿ
ಎಲ್ಲಿ ಪ್ಲೇಸು? ಬೈಲೂರು.
ಎಕ್ಸಾಕ್ಟಾಗಿ ಸ್ಟಾರ್ಟ್ ಮಾಡಿದ್ರೆ ಮಳೆ ಬರುತ್ತೆ.
ಪಕ್ಕ ಬಯಲು ರಂಗಮಂದಿರ.
ಹಾಂ,
ಎಕ್ಸಾಕ್ಟಾಗಿ ಸ್ಟಾರ್ಟ್ ಮಾಡಿದ್ರೆ ಮಳೆ ಬರುತ್ತೆ.
ಅದಕ್ಕೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರ್ತಾರೆ, ಸಾಹೇಬ್ರ ಜೊತೆಗೆ ಅವರು ಕೂಡ
ಹತ್ತುವರೆಗೆಲ್ಲ.
ಸಿ ಒ ಮೇಡಮ್ ಇರ್ತಾರಾ?
ಸಿ ಒ ಮೇಡಮ್ ಇರ್ತಾರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಚಿಕ್ಕಮಗಳೂರು.
ಮುಖ್ಯ ಮುಖ್ಯ
ಎಲ್ಲರಿಗೂ ತಿಳಿಸಿದ್ದೀವಿ. ಬಟ್ ಇದು ಭಾಳ ತುರ್ತು ಕಾರ್ಯಕ್ರಮ ಆಯಿತು. ನಾವು ಇದು ಆ್ಯಕ್ಚುಲಿ ಏನಾಯ್ತಂದರೆ, ಇದೊಂದು ಸಿಕ್ಸ್ ಮಂತ್ಸಿಂದ ಮಾಡೋಣ ಮಾಡೋಣ ಅಂತ ಇದ್ರು ಎಮ್ ಎಲ್ ಎರು.
ಮಳೆ.
ಭಾಳಷ್ಟು ಮಳೆಗಳು ಮತ್ತು ಬೇರೆ ಬೇರೆ ಬಿಡುವಿಲ್ಲದ ಕಾರ್ಯಕ್ರಮದ ನಡುವೆ ಇದನ್ನು ಪೋಸ್ಟ್ಪೋನ್ ಮಾಡ್ಕೊಂತಲೇ ಬಂದರು. ಇದು ಈಗಲೂ ಕೂಡ ಭಾಳ ತುರ್ತಾಯ್ತು ಇದು ಹೇಳ್ಬೇಕಂದ್ರೆ ನಮಗೆ. ಮೊನ್ನೆ ಎಂದು ಇಪ್ಪತ್ತ ಎರಡಕ್ಕೆ ಮೀಟಿಂಗ್ ಮಾಡಿದ್ವಿ.
ಫೋಟೋ ಕಳಿಸಿ. ಮೀಟಿಂಗ್ ಬಗ್ಗೆ ಹೇಳಿ ಹೇಳಿ
ಇಪ್ಪತ್ತೆರಡಕ್ಕೆ ಪ್ರಿಲಿಮಿನರಿ ಮೀಟಿಂಗ್ ಮಾಡಿದ್ವಿ ಎಮ್ ಎಲ್ ಎ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಮಾಡಿ.
ಹೇಳಿ ಹೇಳಿ ಮೀಟಿಂಗ್
ಆ್ಯಕ್ಚುಲಿ ನಾವು ಸರ್ ಇನ್ನೊಂದು ಫಿಫ್ಟೀನ್ ಡೇಸ್ ಬೇಕಾಗುತ್ತೆ ಅಂದರು.
ಫೋಟೋ ಹಾಕಿ, ಫೋಟೋ ಹಾಕಿ.
ಫಿಫ್ಟೀನ್ ಡೇಸ್ ಅಂದರೆ ಮತ್ತೆ ಬೇರೆ ಬೇರೆ ಭಾಳ ಕಾರ್ಯಕ್ರಮ ಇದೆ, ಹಾಗಾಗಿ ಯಾವುದೇ ಕಾರಣಕ್ಕೂ ಟೈಮ್ ಕೊಡೋಕ್ಕಾಗಲ್ಲ. ಈ ನೈಂಟಿ
ಕಿಟ್ಸ್ಗಳು ಕೊಟ್ಟಿಲ್ಲ ಸರ್.
ಕೊಡೋಕೆ ಹೇಳ್ಬೇಕು ಅವ್ರಿಗೆ. ಹಾಂ
ಮುಗಿಸ್ಲಿ ತಡಿ.
ಈಗ ಆಲ್ರೆಡಿ ಕೊಟ್ಟಿರೋರದ್ದು ಪಟ್ಟಿ, ಕೊಡಬೇಕಾಗಿರೋ ಪಟ್ಟಿ ಎಲ್ರಿಗೂ ಫಲಾನುಭವಿಗಳು ಈ ಥರ ಹೋಗಿದೆಯಾ?
ಹಾಂ ಪಟ್ಟಿ
ಬರ್ತಾರ ನಾಳೆ ಎಲ್ರೂ?
ಈಗ ಫಲಾನುಭವಿಗಳು ತಗೊಳ್ಳೋರಂತೂ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ.
ಹಾಂ
ಈಗ ಉದಾಹರಣೆಗೆ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಹಕ್ಕುಪತ್ರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ಅವರೆಲ್ಲ ಕಂಪಲ್ಸರಿ ಬರ್ತಾರೆ.
ಹಾಂ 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 ಹಾಂ
ಈಗ ಇನ್ನೊಂದು ಯಾವುದೋ ಇಲಾಖೆ ಸಿ ಡಿ ಪಿ ಒ ಇಂದ ಯಾವುದೋ ಒಂದು ಬಾಂಡ್ ಕೊಡೋದು ಈ ಥರ ಇರ್ತಾರೆ, ಅವರೆಲ್ಲ ಫಲ
ಸರಿ.
ಫಲಾನುಭವಿಗಳು ಕಡ್ಡಾಯ ಬರ್ತಾರೆ ಗುರುಗಳೇ.
ಕಡ್ಡಾಯ ಬರ್ತಾರೆ.
ತಗೊಂಡರಿಗೆ ಅವಶ್ಯಕತೆ ಏನಿದೆ ಬರೋಕ್ಕೆ?
ಆಮೇಲೆ
ಹಾಂ, ಅಲ್ಲ, ಇವತ್ತು ಪಕ್ಕನೆ
ತಗೊಂಡರಿಗೆ ಅವಶ್ಯಕತೆ ಏನಿದೆ?
ಅಲ್ಲ, ಎಲ್ರಿಗೂ ಕೂಡ ನಾವು ತಿಳಿಸ್ತೀವಿ.
ಇದು ಮಾಡ್ತೀಯಲ್ಲ, ಇದು ಆಲ್ರೆಡಿ ಪ್ರಿಪೇರ್ಡ್ ಆಲ್ರೆಡಿ ಅಂತ ಕೇಳಿದ್ದು ನಾನು.
ಇದು ಪ್ರಿಪೇರ್ಡೆ, ಫಲಾನುಭವಿಗಳು ಬಂದೇ ಬರ್ತಾರೆ.
ಈ ಫಲಾನುಭವಿಗಳು ನಮ್ಮ ಪ್ಲಾನ್ ಪ್ರಕಾರ
ಹಾಂ.
ಫಲಾನುಭವಿಗಳು ನೋಡಬೇಕು ನಾವು ಆಸೆ.
ನಮ್ಮಿದು ಒಂದು ಸಾವಿರ ಜನಕ್ಕೂ ಅಧಿಕ ಸೇರಿಸ್ಬೇಕು ಅಂತ.
ಫಲಾನುಭವಿಗಳನ್ನ ನೋಡ್ಬೇಕು ಅಂತ ಆಸೆ ನಾಡಿಗರಿಗೆ.
S F T V News, ಇದು ಕನ್ನಡಿಗರ ನಾಡಿ ಮಿಡಿತ.